ಸರ್, ನೀವು ಖಾಲಿ ಇದ್ರೇನು ಸರ್?
ಹಾಂ ಸರ್, ಖಾಲಿ ಇದೀನಿ ಹೇಳ್ರಿ.
ಸರ್, ನೀವು ಹ್ಞೂ ಅಂತ ರೊಕ್ಕ ಗಳಿಸ್ಬೇಕಂತ ಮಾಡ್ರಿ ಸರ್.
ಹಾಂ ಸರ್, ಗಳಿಸ್ಬೇಕಂತ ಮಾಡೀನಿ ಹೇಳ್ರಿ.
ಮತ್ತೆ ಹೋಗಿ ದುಡಲ್ಲ ನೀನು, ಅವ್ನು ಇಲ್ಲಿ ನಿಂತಾನೆ ಹರಿಲತ್ತಾನೆ. ಏ ಮಗ. ಯಾವಲೆ? ಏ ಎದುರು ನೋಡ್ಲಿ. ಯಾವಲೆ ನೀ? ತಮ್ಮ, 2024ಕಿನ. ಓ ಬೈ, ನಮಸ್ತೆ, ಆರಾಮಿದಿ? ಹಾ, ನಾಳೆ ಬರ್ಲತ್ತೀನಿ ಬೇಟಾ. ಏ ಬಾ ಅಣ್ಣ, ಬಾ ಬಾ, ವೇಟ್ ಮಾಡತ್ತೀನಿ ನಿನ್ ಸಲಕ್ಕೆ ಬಾ. ಏನ್ರ ತರಲ್ಲ ನಿನಗೆ? ಏ ನನಗೇನ್ ತರ್ತಲ್ಲ, ಸುಮ್ ಮುಚ್ಕೊಂಡ್ ಬಂದ್ ಹೋಗ್ ನೀ. ಏ ಮಗನೇ, ನನಗೆ ನಿಗರ್ ಮಾತಾಡ್ತಿ, ಬಂದ್ ಬರ್ಬಾದೆ ಮಾಡುತ್ತೀನಿ ನಿನಗೆ. ತಮ್ಮ, ನಿನ್ನಂತವ್ರು 25 ಮಂದಿ ಬಂದೋಗಾರ ನಾ ಊಟದಾಗ ನಿಂತು. ನೀ 26ನೇದವು. ಅವ್ರ ಕೈಗೆ ಏನು ಕಿತ್ತದಾಗಿಲ್ಲ, ನೀ ಏನು ಕಿತ್ತಿ? ಹೋಗಲ್ಲ ಚೂತೆ.
ಏಯ್, ಒಂದು ಚಾ ಕೊಡು. ಏಯ್, ಎಷ್ಟು ವರ್ಷ ಚಾ ದುಕಾನ್ ಹಾಕಿ?
10 ವರ್ಷ ಐತಣ್ಣ.
10 ವರ್ಷ ಆದ್ರೂ ಇನ್ನ ಚಾ ಮಾಡ್ಲಿಕ್ಕೆ ಬರ್ಲಾಗ್ಯದಲ್ಲ ನಿನಗೆ?
ಯಾಕಣ್ಣ, ಏನಾಗ್ಯದ?
ಚಾದ ಸಕ್ಕರೆನೇ ಇಲ್ಲಲ್ಲ.
ಹುಚ್ಚುಳೆ ಮಗನೇ, ಅದು ಬೆಲ್ಲದ ಚಾ, ಅದು ಸಕ್ಕರೆ ನಿಮ್ಮ ಅಪ್ಪ ಹಾಕ್ತಾನೆ.
ಮಾಮ ಮಾಮ, ನಿಂಗೊಂದು ಮಾತು ಹೇಳ್ತೀನಿ, ತಪ್ಪು ತಿಳಿಬಾರ್ದು.
ಏ ಇಲ್ಲ ಇಲ್ಲ, ತಪ್ಪು ತಿಳ್ಕೊಲ್ಲ, ಹೇಳಿ ಬೇಬಿ.
ನಿನ್ ಮುಖ, ನಿನ್ ಗಡ್ಡ, ನಿನ್ ಹೇರ್ ಸ್ಟೈಲ್ ಎಲ್ಲ ಹಂದಿ ತರ ಅದ.
ಬೇಬಿ, ನಾವೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬಾರ್ದಾ?
ಇಲ್ಲ ಇಲ್ಲ, ನಾ ತಪ್ಪು ತಿಳ್ಕೊತೀನಿ.
ಅಣ್ಣ, ನೀ ಯಾವಾಗ ಹುಟ್ಟಿದ್ದು?
1998.
ಆಡ್ ಸಣ್ಣ ಇದೆ.
ನೀ ಯಾವಾಗ ಹುಟ್ಟಿದಿ?
ಏ, ನಾ 1990ರಿಗೆ ಹುಟ್ಟಿನಿ.
ಆಡ್ ಜಲ್ದಿ ಹುಟ್ಟ್ಯಾನ ಹರದೇನು ಇಸ್ ದಿನ? ದಿನ ಮುಂಜಾನೆ ಅದು ಕ್ಯಾಲೆಂಡರ್ದಾಗ ಡೇಟ್ ಹರಿಯೋದು ಮುಖ್ಯ ಅಲ್ಲ, ಹರಿದಿದ್ದ ಡೇಟ್ನಾಗ ನಾವೇನು ಹರಿದೇವ ಅನ್ನೋದು ಮುಖ್ಯ.
बाजीगर, सबसे अलग, सबसे असली, डिफरेंट कैलिबर हम।
ಅನ್ನ ತಿನ್ಲಿಕ್ಕೆ ಚಮಚ ಯೂಸ್ ಮಾಡ್ರಿ.
ಚಮಚಗಿರಿ ಮಾಡಿ ಅನ್ನ ತಿನ್ಬೇಡ್ರಿ.
ಓ ಅಣ್ಣ, ರೊಕ್ಕ ಕೊಟ್ಟೋಗು.
ಏಟಣ್ಣ?
10 ರೂಪಾಯಿ ಚಿಲ್ಲರ್ ಕೊಡು.
ಚೇಂಜ್ ಇಲ್ಲ ಅಣ್ಣ, ನಾಳೆ ಕೊಡ್ತೀನಿ ತಗೋ.
ಏ ಬ್ಯಾಡ ಮರೆ, ನಮ್ಮ ಬಲ್ಲಿ ಚೇಂಜ್ ಆಗಿ ಕೊಡ್ತೀನಿ ಅಂದ್ರ.
ಕೊಡು.
ಈಗ ತಗೋ.
ಏ ಸಾರಿ ಅಣ್ಣ, ಚೇಂಜ್ ಅವ.
ಏ ಮೊದಲರೇ ಹೇಳ್ಬೇಕಿಲ್ಲ ಅಣ್ಣ.
ಈಗ ತಗೋಣ ನಿನ್ನ 10 ರೂಪಾಯಿ, 400 ರೂಪಾಯಿ ತಾ.
ಈಗ ತಗೋ ಅಣ್ಣ ನಿನ್ನ 100 ರೂಪಾಯಿ.
Thanks ಅಣ್ಣ.
हम है बाजीगर, सबसे अलग, सबसे असली, डिफरेंट कैलिबर हम।
ಹ್ಯಾಪಿ ಬರ್ಡೇ ಅಲ್ಲೇ ದೋಸ್ತ.
Thanks ಲೇ ಬೇಟ. ಏನ್ರ ಗಿಫ್ಟ್ ಕೊಡಲ್ಲ ನೀನು? ನೋಡಿ, ಬರೀ ವಿಷಯ ಮಾಡ್ತಲ್ಲ ಯಾವಾಗ್ನು.
ಹುಲಿ ಉಗುರು ತಂದಿನ, ಕೊಡ್ಲ್ಯಾನ್?
ಹುಲಿ ಉಗುರು ಕಿತ್ತರ ಮಹಾನ್ ದೊಡ್ಡ ಅಪರಾಧ ಅಂತ, ಅದೇ ಗೋಮಾತೆಗಳನ್ನು ಕಡಿದ್ರ ಅದು ಅಪರಾಧ ಅಲ್ಲ ಅಂತ.
ಬಿಡಲೆ, ಅರ್ತಿರ್ಲಾರ್ದ ಲೋಕದ ನಡಿ.
ಹಾಯ್ ಅಣ್ಣ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶರಣು ಪಾಟೀಲ್. ಇವತ್ತಿನ ದಿನ ವಿಡಿಯೋ ಮಾಡ್ಲಿಕ್ಕೆ ಕಾರಣ ಒಂದೇ, ಇಲ್ಲೇನು ಕಾಣ್ಲತ್ತನಲ್ರಿ ಸ್ಕ್ರೀನ್ದಾಗ, ಇವ ಒಂದು ಹುಡುಗಿ ಲವ್ ಮಾಡಿ ದೋಖ ಮಾಡ್ಯಾನ. ಅದಾದ್ಮೇಲೆ ಇನ್ನೊಂದು ಹುಡುಗಿ ಸಿನ್ಸಿಯರಾಗಿ ಲವ್ ಮಾಡ್ಲತ್ತನ ಅಂತ ತಿಳ್ಕೊಂಡಿನ, ಆಕಿನೂ ದೋಖ ಮಾಡ್ಯಾನ. ಈಗ ಮತ್ತೆ ಮೂರನೇ ಹುಡುಗಿ ಲೈನ್ ಹೊಡಿಬೇಕಂತ ಸ್ಕೆಚ್ ಹಾಕ್ಯಾನ. ಸೊ ದಯವಿಟ್ಟು ಈ ವಿಡಿಯೋ ಯಾರ್ಯಾರು ನೋಡ್ಲತ್ರಿ, ನಿಮ್ಮ ತಂದೆ ತಾಯಿಗೆ ವಿಡಿಯೋ ಶೇರ್ ಮಾಡಿರಿ. ಈ ಸೊಳ ಮಗನ ಯಾರು ಅನ್ಕೊಳ್ಬೇಡ್ರಿ ಅಂತ ಹೇಳ್ರಿ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಾವು ಗಣಪತಿ ಮಂಡಳಿಯಿಂದ ಬಂದಿರಿ ಸರ್.
ಏ ಬರ್ರಿ, ನಿಮ್ಗೆ ಯಾರು ಬೇಡ ಅಂದಾರ?
ಅದೇ ರೀ ಸರ್, ನಾವು ವರ್ಷ ವರ್ಷ ಗಣಪತಿ ಕೂಡಿಸ್ತೀವಿ ಸರ್ ಊರಾಗ.
ಏ ಕುಂದ್ರಸ್ರಿ ಸರ್, ನಿಮ್ಗೆ ಯಾರು ಬೇಡ ಅಂದಾರ?
ಅದೇ ರೀ ಸರ್, ಗಣಪತಿ ಕೂಡಿಸ್ಲಕ್ ಪಟ್ಟಿ ಮಾಡ್ಬೇಕಲ್ರಿ, ಅದೇ ಪಟ್ಟಿ ಮಾಡ್ಲಕ್ ಬಂದಿರಿ ಸರ್.
ಏ ಮಾಡ್ರಿ, ನಿಮ್ಗೆ ಯಾರು ಬೇಡ ಅಂದಾರ?
ಮತ್ ಪಟ್ಟಿ ಕೊಡ್ರಿ ಸರ.
ಏ ಪಟ್ಟಿ ಅಂತ ತಗೋರಿ.
ಎಲೆ ಉತ್ಸೋಳ ಮಗನೇ, ನಾನು ನಿನಗೆ ಜಿಗಟ್ ಪಟ್ಟಿ ಕೇಳಿಲ್ಲ, ಗಣಪತಿ ಪಟ್ಟಿ ಕೇಳಿನಿ, ಗಣಪತಿ ಪಟ್ಟಿ.
ಅಂದ್ರಿ?
ರೊಕ್ಕ ರೊಕ್ಕ ಕೊಡು.
ಏ ರೊಕ್ಕ ಪಕ್ಕ ನಂಬಲ್ಲಿಲ್ಲ.
ಏ ರೊಕ್ಕ ಇಲ್ಲ ಅಂದ್ರೆ ಇವನಿಗೆ ಕೊಡ್ಸ ನಡ್ರಿಲೆ ತೋರಿ ನೀ.
ಇಲ್ಲ ಏ ಬಿಡ್ರಲ್ಲ, ಇಲ್ಲ ಏ ಬಿಡ್ರಲ್ಲ.
ಅಣ್ಣ, ನಿನ್ ಬಲ್ಲಿ ಹುಲಿ ಉಗ್ರಿನ ಚೈನ್ ಇತ್ತಲ್ಲ, ಎಲ್ಲದ?
ನಿನ್ನೆ ಹುಲಿ ಬಂದಿತ್ತು, ವಾಪಸ್ ಕೊಟ್ಟು ಕಳಿಸ್ಬಿಟ್ಟೆ.
ಯಾಕ್ಲೇ ದೋಸ್ತ ದಿನ ಕುಡ್ಲತ್ತಲ್ಲ?
ಮನಿ ಬಿಟ್ಟು ಹೊರಗೆ ಹಾಕಿರಲಿ, ದಿನ ಕುಡಿದ್ನಲ್ಲ.
ಮನಿ ಬಿಟ್ಟು ಯಾಕೆ ಹೊರಗೆ ಹಾಕ್ಯಾರ?
हम मैं बाजीगर, सबसे अलग सबसे असली डिफरेंट।
ಅಣ್ಣ, ಇವತ್ತು ಇಂಡಿಯಾ ಬಾಂಗ್ಲಾ ಮ್ಯಾಚ್ ಅದ, ಯಾವ್ದು ಗೆತ್ತದ?
ಈ ಇಂಗ್ಲೀಷ್ ಕನ್ನಡದಾಗ ಏನಂತಾರ ಅಂತ ಆಂಗ್ಲದವರಿಗೆ ನಾಯಿ ಹೊಡ್ದಂಗೆ ಹೊಡಿತೀವಿ, ಬಾಂಗ್ಲಾದವ್ರು ಇಟ್ಟದವ್ರು.
ಆಂಗ್ಲ ಅಂತೀವಿ.
ಪಾಕಿಸ್ತಾನಕ್ಕೆ ನಾವು ಹೇಳೋದು ಒಂದೇ.
ಇನ್ ಮೇಲೆ ವಿರಾಟ್ ಕೊಹ್ಲಿನೇ ನಿಮ್ಮ ತಂದೆ.
ಓ ಅಣ್ಣ, ಒಂದು ಹುಡುಗಿ ಲವ್ ಮಾಡ್ತಿದ್ದಲ್ಲ, ಏನಾಯ್ತು ಅಣ್ಣ?
ಬ್ರೇಕಪ್ ಐತಲ್ಲ.
ಯಾಕೋ ಅಣ್ಣ?
ಚೂತೆ ಮಾಡೋದಳಲ್ಲ ಆಕಿ.
ಹೆಂಗ್ ಚೂತೆ ಮಾಡ್ಯಾಳ?
ಒಂದಿನ ಪಾನಿಪುರಿ ತಿನ್ನಂಬಂದಳು, ತಿಲ್ಲ ಕರ್ಕೊಂಡೋಗಿನಿ, ಪಾನಿಪುರಿ ಬಂಡನ್ ಜೊತೆ ಹೊಡೋದಳು.
ಹ್ಞೂ ಹ್ಞೂ.
ಯಾಕಲೆ ದೇವ ಹಿಂಗೆ ಕೂತಿದಿ?
ನನ್ನ ಹೆಂಡ್ತಿ ಹುಡುಗಳು ಅಣ್ಣ. ನೀ ಯಾಕಣ್ಣ ಹಿಂಗೆ ಕೂತಿದ್ದಲ್ಲ?
ನನ್ನ ಹೆಂಡತಿ ನಿನ್ನ ಹೆಂಡತಿ ಬಿಟ್ಟು ಬರ್ಲಕ್ಕ ಹೋಗಳ. ಈ ಮನುಷ್ಯನ ಹುಚ್ಚು ಸುಳಿ ಮಗ ಯಾರು ಇಲ್ಲ ನೋಡು.
ಯಾಕೋ ಅಣ್ಣ?
ಇಲ್ಲ, ಬುದ್ಧಿ ಇದ್ರೂ ಬುದ್ಧಿ ಇರ್ಲಾರ್ದಂಗೆ ವರ್ತಿಸೋ ಜೀವಿನೇ ಮನುಷ್ಯ.
ಯಾಕೋ ಅಣ್ಣ?
ಮಗ ನೀ ಪ್ರಾಣಿ ಇದ್ದಂಗಲೆ.
ಏ ಅಣ್ಣ, ಸೀದಾ ಮಾತಾವ್ ನೋಡಿ.
ಆಯ್ತು ಹೋಲ್ ಬಿಡಪ್ಪ, ನೀ ಹುಲಿ ಇದ್ದಂಗ.
ಏ thanks ಅಣ್ಣ.
ಹುಚ್ಚು ಸುಳಿ ಮಗನೇ, ಹುಲಿಗ್ನು ಪ್ರಾಣಿನೇ ಅಂತಾರ.
ಓ ಅಣ್ಣ, ನೀವು ಪಾಲ್ತೀರೇನು?
ಹ್ಞೂ ಅಣ್ಣ, ನಾವು ಪಾಲ್ತನೇ ಇವಿ.
ಹಂಗಂದ್ರೆ ನಮ್ಮ ವಿಡಿಯೋಸ್ ನೋಡ್ತೀರೇನು?
ಅಣ್ಣ, ನಾವು ಪಾಲ್ತೀವಿ, ಚೂತೆ ಇಲ್ಲ. ಏ ಮುದುಕಿಲವರ ಬಾಲೆ ಇಲ್ಲಿ. ಏನಲ್ಲೇ ಬೇಡ ಬೇಡ ಕಮೆಂಟ್ ಹಾಕ್ಲತ್ತಾರಲ್ಲ ನಿನಗ?
ಅಣ್ಣ, ಅವ್ರ ಮ್ಯಾಲ ಮಾನ ನಷ್ಟ ಮುಖಾದಮೆ ಹಾಕ್ತೀನಿ.
ಅದೆಲ್ಲ ಮಾನ ಇದ್ದವ್ರು ಹಾಕ್ಬೇಕಲ್ಲೇ. ಒಂದು ಮಾತು ಹೇಳ್ತೀನಿ ಕೇಳು, ಜಿಯೋ ಡಾಟಾ ನಿಮ್ಮ ಅಪ್ಪ ಹುಟ್ಟಿದ ಬೇಟ, ಎರಡು ಎಂಟರ್ಟೈನ್ಮೆಂಟ್ ಅಷ್ಟೇ. ನಡಿ.
ಅಣ್ಣ, ಇನ್ ಮೇಲಿಂದ ಹೊಟ್ಟೆ ಕುಡಿಯಲ್ಲ ಅಣ್ಣ ಅವನ್ನ.
ಯಾಕಲ್ಲ ಏನಾಯ್ತು?
ನಿನ್ನ ನಶೆದಾಗ ನನ್ನ ಹೆಂಡತಿ ಮನೆಗೆ ಹೋಗೋದ್ ಬಿಟ್ಟು ನಿನ್ನ ಹೆಂಡತಿ ಮನೆಗೆ ಹೋಗಿನಿ.
ಹುಲ್ಲ ಕಲ್ಲೊಳ್ಳೆ ನಿಮ್ಮಕ್ಕ?
ನಮ್ಮಕ್ಕ ಕೊಡೆ
ಏ ಸಾರಿ ಮಗ, ನಿನ್ ಸ್ವಲ್ಪ ಹೈಟ್ ಕಮ್ಮದಲ್ಲ, ಅದಕ್ಕೆ ಕನ್ಫ್ಯೂಸ್ ಅದೇ.
ಆಗಲೇ.
ಹಾಂ ಅಣ್ಣ, ಬಂದೆ ಬಂದೆ, ಬರ್ಲತ್ತೀನಿ ರೀ. ಏ ಗಾಡಿ ತೆಗಿಲೆ. ಹೇ ಸಾರಿ ಮಗ, ನಿಂದು ಹೈಟ್ ಇಲ್ಲಲ್ಲ. ಸರಿ ಸರಿ.
ಏ ಉಲ್ಲಾಸ, ಫ್ಯಾನ್ ಹಚ್ಚಲೆ.
ಹೆಂಗೋಣ ನಿನ್ ಇನ್ಸ್ಟಾಗ್ರಾಮ್ ಲವ್ ಸ್ಟೋರಿ?
ಅದೊಂಥರ ಪ್ರೇಮ ಕವಿತೆ. ನಾ ನಿನಗೆ ನೀ ನನಗೆ, ಇನ್ಸ್ಟಾಗ್ರಾಮ್ ಆಗುವ, ಪೋಸ್ಟ್ ಆಗುವ, ಲೈಕ್ಸ್ ಆಗುವ, ಒಂದೇ ಸ್ಟೋರಿಲಿ ಇಬ್ರು ಮೆನ್ಷನ್ ಆಗುವ, ರತಿರೂಪಿ ಜನಸಾಗರಕ್ಕೆ ಕಮೆಂಟ್ ಬಾಕ್ಸ್ ಆಗುವ.
ಓ ಅಣ್ಣ, ಚಂದ್ರಯಾನಕ್ಕೆ ಬರ್ತೀರೇನ್ರಿ?
ಹ್ಞೂ, ಬರ್ತೀನಿ.
ಎಷ್ಟು ತೋತೀರಿ?
1200 ಕೋಟಿ ಅಣ್ಣ.
ಅಲ್ಲೋ ಅಣ್ಣ, ಇಸ್ರೋದವ್ರಿಗೆ 600 ಕೋಟಿ ಖರ್ಚಾಯ್ದ, ನೀ ಏನ್ ಡಬಲ್ ಕೇಳಕತ್ತಲ್ಲ?
ಬರೋ ಟೈಮಿಗೆ ಖಾಲಿ ಬರ್ಬೇಕಲ್ಲ ಅಣ್ಣ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಭಾರತಕ್ಕೆ ಒಂದು ಐತಿಹಾಸಿಕ ದಿನ. ಚಂದ್ರಯಾನ 3 ಯಶಸ್ವಿ ಆಗಲಿ ಅಂತ ದೇವರಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಜೈ ಹಿಂದ್.
ಜೈ ಹಿಂದ್.
ಅಣ್ಣ, ಏನ್ ಗಾಡಿ ತೊಗೊಂಡೆ?
ಹ್ಞೂ ಲೇ.
ಏಟಕ್ ತೊಗೊಂಡ ಅಣ್ಣ?
80,000 ಬಿತ್ತಪ್ಪ.
ಸೆಕೆಂಡ್ ಹ್ಯಾಂಡ?
ಹ್ಞೂ, ಸೆಕೆಂಡ್ ಹ್ಯಾಂಡೇ.
ಮತ್ ಫೋನ್ ತೊಗೊಂಡಿದಲ್ಲ?
ಅದನ್ನು ಸೆಕೆಂಡ್ ಹ್ಯಾಂಡೇ.
ಮತ್ತ ಮೊದಲೊಂದು 220 ತೊಗೊಂಡಿದಲ್ಲ?
ಅದನ್ನು ಸೆಕೆಂಡ್ ಹ್ಯಾಂಡೇ. ನನ್ನ ಜೀವನದಾಗ ಹೊಸದು ಏನು ತೊಗೊಂಡಿಲ್ಲ, ಎಲ್ಲ ಸೆಕೆಂಡ್ ಹ್ಯಾಂಡೇ.
ಮತ್ ಲಗ್ಗಣ?
ಅದನ್ನು ನೀನು ಹೆಂಡ್ರಿ ನೋಡಿದ್ರಾಯ್ತು.
ಏನು ಅಣ್ಣ, ಗಾಡಿ ರಿಪೇರಿ ಮಾಡಿಸ್ದೇನು?
ಹ್ಞೂ ಲೇ, ಅವು ಕ್ಲಚ್ ಪೇಟ ಹೋಗಿದ್ವು, ಎಲ್ಲ ಹಾಕ್ಸ್ಬಿಟ್ಟೆ.
ಹೇ, ನೀವೇನ್ ಬಿಡ್ರಿ, ಸಾವ್ಕಾರ ಮಂದಿ ಕ್ಲಚ್ ಪೇಟ್ನು ಹಾಕಿಸ್ತೀರಿ.
ಏ ಅಣ್ಣ, ಇನ್ನೊಂದು ಕಾಜು ಕುರ್ಮತ್ತು.
ಏ, ನೀವೇನ್ ಬಿಡ್ರಿ, ಸಾವ್ಕಾರ ಮಂದಿ ಕಾಜು ಕುರ್ಮನು ತಿತ್ತೀರಿ.
ಏ, ನೀನು ತಿಂದಲ್ಲ?
ಏ, ನೀವೇನ್ ಬಿಡ್ರಿ, ಸಾವ್ಕಾರ ಮಂದ್ರಿ ಬರೀ ಎದ್ರ ಎದ್ರೆ ಹಚ್ತೀರಿ. ಓ ಅಣ್ಣ, ಏನ್ ಐಫೋನ್ ತಗೊಂಡಿ?
ಹ್ಞೂ ಲೇ, ಮೊನ್ನೆ ತೊಗೊಂಡೆ.
ಏ, ನೀವೇನ್ ಬಿಡ್ರಿ, ಸಾವ್ಕಾರ ಮಂದಿ ಐಫೋನು ತಗೋತೀರಿ.
ಏ, ನಿನ್ನ ಹೆಂಡ್ತಿನೇ ಮೆಸೇಜ್ ಮಾಡ್ದು ಒಳ್ಳೆ.
ಏ, ನನ್ನ ಹೆಂಡತಿ ನಂಬರ್ ನೀ ಯಾಕೆ ಇಟ್ಕೊಂಡಿದ್ದಿ?
ಏ, ನಾವೇನು ಬಿಡ್ರಿ ಸಾವ್ಕಾರ ಮಂದಿ, ನನ್ನ ಹೆಂಡ್ತಿಗೆ ಇಟ್ಕೋತೀನಿ, ನಿನ್ನ ಹೆಂಡ್ತಿಗೆ ಇಟ್ಕೋತೀನಿ. ಏ, ಯಾಕಲೇ ದೇವ, ಏನೈತೆ, ಯಾಕೆ ಅಳತ್ತಿ?
ಶ್ರಾವಣ ಬಂತಲ್ಲ ಅಣ್ಣ.
ಏ, ಶ್ರಾವಣ ಬಂದ್ರೆ ನೀ ಯಾಕೆ ಅಳತ್ತಲ್ಲ ನೀನ್ ನಾವು?
ಹೆಂಗ್ ಕೇಳ್ತಿಲ್ಲ ಅಣ್ಣ, ಶ್ರಾವಣ ಬಂದ್ರೆ ಕುಡಿಯೋದಿಲ್ಲ, ತಿನ್ನೋದಿಲ್ಲ, ಹೇಳೋದಿಲ್ಲ. ಅಣ್ಣ, ಬೆಕ್ ಬಾಳೆ ಯಾಕಳ್ಳಿ ಆಡಿಸ್ತದ?
ಯಾಕಂದ್ರೆ ಬಾಲ ಬೆಕ್ಕಿಂದಿರ್ತದ, ನಿಮ್ಮ ಅಪ್ಪಂದಿರಲ್ಲ. ಅಬ್ಬಬ್ಬ, ಏನ್ ತೊಂಡು ಇವನು ಅಣ್ಣ. ಓ, ನಮಸ್ಕಾರ ಅಣ್ಣ.
ನಮಸ್ತೆ.
ಅಣ್ಣ, ನಿಮ್ದು ಇದೇ ಊರಾ?
ಇದೇ.
ಅಣ್ಣ, ಈ ಕಡೆ ಏನು ಸ್ಪೆಷಲ್ ಅಣ್ಣ?
ಥಂಡಿ ಮಾರಾಯ.
ಓಹೋ ಹೋ ಹೋ ಹೋ.
ನಿಮ್ಮ ಕಡೆ?
ನಮ್ಮ ಕಡೆ ತಿಂಡಿ ಮಾರಾಯ. ಓ ಅಣ್ಣ, ಐಫೋನ್ ತೋರ್ಸ್ರಿ.
ಯಾವ ಕಂಪ್ನಿ ಇದ್ರಿ?
ಏ, ಯಾವಲ್ಲ ನೀ?
ಏ ಯಾವಲ್ಲ ನೀ ಸರಿಯಾ ಕಡೆ. ಸರ್ ಹೇಳ್ರಿ ಸರ್, ಯಾವ ಫೋನ್ ಬೇಕ್ರಿ?
ಐಫೋನ್ ಬೇಕಾಗಿದ್ರಿ.
ಅದೇ ಸರ್, ಯಾವ್ದು ಬೇಕ್ರಿ? 12 ಬೇಕಾ, 13 ಬೇಕಾ, 14 ಬೇಕಾ, ಯಾವ್ದು ಬೇಕು?
ಪೂರಾ ದೊಡ್ಡದು ಯಾವ್ದದು?
14 ಪ್ರೋ ಮ್ಯಾಕ್ಸ್ ಅದ ಸರ್.
ತೆಗಿರಿ, ಅದೇ ತೆಗಿರಿ.
ಸರ್, ಅದು 1.5 ಲಕ್ಷ ಅದ ನೋಡ್ರಿ.
1.5 ಲಕ್ಷ?
ಹಾಂ ರೀ ಸರ್.
ಇವ ಎಲ್ಲಿ ತೋತಾನ್ ಬಿಡ್ರೋ ಅಣ್ಣ.
ಏ ನೀನು ನಾನು ಬಂದಿಗೆ ಇರಕ್ಕೆ ಹಾಳು ಮಾಡ್ತೇನಲ್ಲ ಹಣೆ ಕಡೆ.
ಏ, ಏನು ತಿಳಿದಲ್ಲ ನೀ ನನಗೆ? ಏ, ಏಟಂದಿಲ್ಲ ರೇಟ್ ಅದು?
1.5 ಲಕ್ಷ ಅದ ಸರ್.
ಎಣಸ್ಕೋ ತಾದ ಫೋನು.
ಈಗ ತಗೋರಿ 1.5 ಲಕ್ಷ. ಇದು ಅನ್ಬಾಕ್ಸಿಂಗ್ ಏನು ಮಾಡಬೇನ್ ಸರ್?
ಅನ್ಬಾಕ್ಸಿಂಗ್ ಪಿನ್ಬಾಕ್ಸಿಂಗ್ ಏನು ಬೇಡ.
ಹಾಂ ರೀ ಸರ್.
ಇದೇನು 1.5 ಲಕ್ಷ ರೂಪಾಯಿ ಕೊಟ್ಟು ಫೋನ್ ತೊಗೊಂಡಿನಿ, ಇದ್ರ ಸಂಗಟ ಏನಾರ ಫ್ರೀ ಕೊಡ್ತಾ ಇಲ್ಲ?
ಈ ಸೊಳೆ ಮನೆ ತೊಗೊಂಡೋಗ್ಬಿಡ್ರಿ ಸರ್, ಭಾಳ ವಜ್ಜಾಗೇನು ತೊಗೊಂಡೋಗ್ಬಿಡ್ರಿ. ಏ ಹೋಲೆ ಅವ್ರ ಜೊತೆ ಹೋಗು.
ಅಣ್ಣ.
ಹಾಂ ಅಣ್ಣ.
ಬೇಬಿ ಪಿಕ್ಚರ್ ನೋಡ್ದೇನ್?
ಏ ನೋಡ್ದೆ ಅಣ್ಣ, ಅವ್ನು ಫುಲ್ ತಲೆ ಖರಾಬ್ ಅಣ್ಣ.
ಆ ಪಿಕ್ಚರ್ದಾಗ ಅಣ್ಣ ಮೋಸ್ಟ್ ಚುತೆ ಅದಾವ ಯಾರು?
ಆಟೋ ಡ್ರೈವರ್ ಹೋಣ ಅವ, ಆನಂದ್ ಆನಂದ ಅವ ಫುಲ್ ಚೂತಿ ಅದವ.
ಅವ ಅಲ್ಲ.
ಅಲ್ಲ, Viraja best friend best friend ಅಂತೇಳಿ ಗೂಟ ಇಟ್ನಲ್ಲ ಅವ ಚೂತಿ ಅದವ.
ಅವನು ಚುತೆ ಆಗಿಲ್ಲ.
ಅವನು ಅಲ್ಲ ಅಂದ್ರ ಇಬ್ಬರಿಗೆ ಕಪಾಸಿ ಮೂರನೇದವನಿಗೆ ಲಗ್ನ ಆತ ನೋಡು, ಅವ ಚೂತಿ ಅದವ.
ಅವನು ಚುತೆ ಆಗಿಲ್ಲ.
ಏ ಮತ್ತವಲ್ಲ.
ನಾವಲ್ಲೇ ನಾವು 200 ರೂಪಾಯಿ ಕೊಟ್ಟು ತಿಂಡಿಗೆ ಥಿಯೇಟರ್ದಾಗ ತ್ರಾಸ್ ತೊಗೊಂಡಿವಲ್ಲ, ನಾವು ಚುತೆ ಆಗಿವಿ, ನೀನು ಚುತೆ ಆಗಿದ್ದಿ.
ಈ ಊರ್ ಬಿಟ್ಟು ಎಲ್ಲರೂ ದೂರ ಹೊರಟೋಣ ಕಂಡ್ರು, ತಲೆ ಕೆಟ್ಟೋಗೈತೆ.
ಹುಚ್ಚೋಳ ಮಗನೇ, ಮೊನ್ನೆ ಹೋಗಿ ಬಂದಿದ್ದೆ, ಮನೆ ಮೆಟ್ಟರ ತನ ಹೊಡೆಯಲ್ಲ. ರೊಕ್ಕ ಏನು ಗಳಿಸಿಟ್ಟಿದ್ದೇನೆ ಇಲ್ಲಿ?
ಅಣ್ಣ.
ಹಾ.
ಕಾನ್ಫಿಡೆನ್ಸ್ ಅಂದ್ರೆ ಏನು?
ಕಾನ್ಫಿಡೆನ್ಸ್ ಅಂದ್ರ ನಿನ್ ತಂಗಿಗೆ ಯಾರನ್ನ ಚುಡಾಯಿಸಿದ್ರೆ ಏನ್ ಮಾಡ್ತಿ?
ಹ್ಞೂ. ಮೆಟ್ಟರಂಗ್ ಹೊಡಿತೀನಿ.
ನೀ ಮೆಟ್ಟರಂಗ್ ಹೊಡಿತಂತ ಗೊತ್ತಿದ್ರು ನಿನ್ ತಂಗಿಗೆ ಲೈನ್ ಹೊಡ್ಲತ್ತೀನಲ್ಲ, ಇದು ಕಾನ್ಫಿಡೆನ್ಸ್. ಅಣ್ಣ, ಈ ಕೊಡಚಾದ್ರೆ ಅಂದ್ರೆ ಮೈಯ ಬೆಂಕಿ ಬಿದ್ದಂಗ ಆಗ್ತದ ನನಗೆ.
ಯಾಕಣ್ಣ?
ನನ್ನ ಹೆಂಡತಿಗೊಬ್ಬ ಕೊಡೆ ಕೊಡ್ತೀನಿ ಅಂತ ಕರ್ಕೊಂಡೋಗಿ ತೊಡೆ ಮೇಲೆ ಮನ್ಸ್ಕೊಂಡು ಫೋಟೋ ಶೂಟ್ ಮಾಡ್ಲತ್ತಿದ್ದ.
ಯಾಕೋ ಅಣ್ಣ, ನೀ ಯಾವ ಹುಡುಗಿರಿ ಲವ್ವೇ ಮಾಡಲ್ಲ?
ಏ ಹುಡುಗಿಯರೆಲ್ಲ ಸರಿ ಇಲ್ಲ, ಅವರೆಲ್ಲ ಕೈ ಕೊಡ್ತಾರ.
ಹಂಗಿದ್ರೆ ನೀ ಯಾವ್ದಾರ ಹುಡುಗಂಗ್ ನೋಡ್ಕೋ. ಅಬ್ಬೋ, ಏನೋಣ ಗಾಡಿ?
ಏ ಕಟೀಲೆ.
ಅಬ್ಬೋ, ಎಟ್ಟು ಅಣ್ಣ ನಿಂದು?
ಹಾ.
ಎಟ್ಟು ಬಿತ್ತು ಅಣ್ಣ ಗಾಡಿಗೆ?
ಒಂದ್ 50 ಲಕ್ಷ.
ಓ, ಒಟ್ಟು ಇನ್ಸೂರೆನ್ಸ್ ಅದು ಕ್ಲಿಯರ್ ಅದ?
ಗಾಡಿ ಮಾಲಕರಿಗೆ ಹೋಗಿ ಕೇಳಲ್ಲ, ನನಗೇನ್ ಕೇಳ್ತಾವು? ಸರಿ.
ಯಾಕ್ಲೆ, ಯಾಕೆ ಹೊಡ್ದಿ?
ನನಗೆ ಯಾಕೆ ಕೊಡ್ದೆ?
ನಿಂದ್ರಲೇ, ನೀ ಇಲ್ಲೇ ನಿಂದ್ರ, ನಮ್ಮ ಅಣ್ಣ ಕರ್ಕೊಂಡ್ ಬರ್ತೇನೆ.
ಕರ್ಕೊಂಬಾಗಲ್ಲ, ತಾಲೂಕದಾಗ ಯಾವ ಮಗನೂ ನಂದು ಏನು ಕಿತ್ತದಾಗಲ್ಲ, ಕರ್ಕೊಂಬ. ಯಾವಲೆ? ಏನು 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 ಇವ್ನಿಗೆ ಕರ್ಕೊಂಬಂದ್ರೆ ಅಂಜಿನ ಮಾಡಿದೆ ಏನ್?
ಡೀಲಾಗೆ ಯಾವ ಡೀಲಾ ಡೀಲಾ.
ಡೀಲ ಯಾಕ ತವಲೆ ಇವನ್ ಬಾರಿ ಏನು?
ಅಣ್ಣ, ದೇವ್ರು ಪ್ರತ್ಯಕ್ಷವಾಗಿ ನಿನ್ನ ಕಣ್ಣು ಮುಂದೆ ಬಂದು ನಿಂತ್ರೆ ಏನು ವರ ಕೇಳ್ತಿ?
ಮೊದಲು ಕನ್ಫರ್ಮ್ ಮಾಡ್ಕೋತೀನಿ.
ಏನು ಕನ್ಫರ್ಮ್ ಮಾಡ್ಕೋತಿ?
ದೇವ್ರು ನನ್ನ ಬಳಿ ಬಂದಾನೆ, ನಾನೇ ದೇವ್ರ ಬಳಿ ಹೋಗಿನಂತ.
ಅಣ್ಣ, ದೋಸ್ತರ ಲೈಫ್ದಾಗ ಹೀರೋ ಆಗ್ಬೇಕಾದ್ರೆ ಏನು ಮಾಡ್ಬೇಕು?
ಅವ್ರು ಕೇಳ್ದಾಗೆಲ್ಲ ರೊಕ್ಕ ಕೊಡು.
ಅದೇ ವಿಲನ್ ಆಗ್ಬೇಕಾದ್ರ?
ಕೊಟ್ಟಿದ ರೊಕ್ಕ ವಾಪಸ್ ಕೇಳು.
<laughs> No, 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 no. <laughs>